Hello guys, welcome back to my channel. So guys, first time video ಯಾರು ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ ಮತ್ತು ಬಿಗ್ ಬಾಸ್ ಮುಗಿದ್ಮೇಲೆ ಬೇರೆ ಬೇರೆ ವೀಡಿಯೋಸ್ ಕೂಡ ಬರ್ತಾ ಇರುತ್ತೆ. ಸೊ ನೋಡಿ ಎಂಜಾಯ್ ಮಾಡಿ ಗೈಸ್. ಅಂದರೆ ನಾನು ಬೆಳಿಗ್ಗೆನೇ ಒಂದು ವೀಡಿಯೋ ಮಾಡಿಬಿಟ್ಟು ಹಾಕಿದ್ದೆ ಕಾರ್ತಿಕ್ ಅವ್ರಿಗೆ, ವರ್ತೂರ್ ಅವ್ರಿಗೆ ಮತ್ತು ಪ್ರತಾಪ್ ಅವ್ರಿಗೆ. ಸೊ 3 ಜನಗಳಿಗೆ ಕೂಡ 1 ಕೋಟಿಗಿಂತ ಜಾಸ್ತಿ ಓಟ್ಸ್ಗಳು ಬಂದಿದೆ ಅಂತ. ಗೈಸ್, ಶಾಕಿಂಗ್ ಅನ್ನಿಸ್ತು ನನಗೆ. ಟೋಟಲ್ ಬಂದು 5 ಜನಗಳಿಗೆ 1 ಕೋಟಿಗಿಂತ ಜಾಸ್ತಿ ಓಟ್ಸ್ ಬಂದಿದೆ ಅಂತೆ. ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಟೋಟಲ್ 6 ಜನ ಮನೇಲಿರೋದು ಇವಾಗ ಗೈಸ್. ಅಂದರೆ ಒಂದು ಇನ್ಫಾರ್ಮೇಷನ್ ಕೂಡ ರಾಂಗ್ ಆಗಿ ಸಿಕ್ಕಿತ್ತು ನಮಗೆ. ಅಂದರೆ ವಿನಯ್ ಅವರು ಮತ್ತು ವರ್ತೂರ್ ಅವರು ಕೂಡ ಮನೆಯಿಂದ ಈಚೆ ಬಂದಿದ್ದಾರೆ ಅಂತ ಗೈಸ್. ಅಂದರೆ ನಾನೊಬ್ಬನೇ ಅಂತಲ್ಲ, ನೀವು ಪೋಸ್ಟ್ಗಳಲ್ಲಿ ನೋಡಿರ್ಬೋದು ಮತ್ತು ಅದೇ ರೀತಿಯಾಗಿ ಯೂಟ್ಯೂಬಲ್ಲಿ ಕೂಡ ತುಂಬ ಜನಗಳು ವೀಡಿಯೋ ಕೂಡ ಮಾಡಿಬಿಟ್ಟು ಹಾಕಿದ್ದಾರೆ. ವಿನಯ್ ಮತ್ತು ವರ್ತೂರು ಅವರು ಕೂಡ ಇಬ್ಬರು ಈಚೆ ಬಂದಿದ್ದಾರೆ ಅಂತ ಗೈಸ್. ಬಟ್ ಅದೇನೋ ಫೇಕ್ ನ್ಯೂಸ್ ಅಂತ ಇವಾಗ. ಅಂದರೆ ಗೈಸ್, ಈ ಒಂದು ಸ್ಯಾಟರ್ಡೆ ಎಪಿಸೋಡಲ್ಲಿ ಬಂದು ತುಕಾಲಿ ಸಂತೋಷ್ ಅವರು ಒಬ್ಬರೇ ಮನೆಯಿಂದ ಈಚೆ ಬರ್ತಾರಂತೆ. ಸೊ ಅದಾದ ಮೇಲೆ ಗೈಸ್, ಮಿಕ್ಕಿರುವಂಥ 5 ಜನ ಏನಿದ್ದಾರೆ, ಕಾರ್ತಿಕ್ ಆಯಿತು, ವಿನಯ್ ಆಯಿತು, ಸಂಗೀತ ಆಯಿತು, ಪ್ರತಾಪ್ ಆಯಿತು, ಹಾಗೆ ನಮ್ಮ ವರ್ತೂರ್ ಸಂತೋಷ್ ಆಯಿತು. ಸೊ ಗೈಸ್, 5 ಜನಗಳು ಕೂಡ 1 ಕೋಟಿಗಿಂತ ಜಾಸ್ತಿ ಓಟ್ಸ್ ಬಂದಿದೆ ಅಂತೆ 5 ಜನಗಳಿಗೆ. ನಾನು ಅಂದ್ಕೊಂಡಿದ್ದು 3 ಜನಗಳಿಗೆ ಬಂದಿದೆ, ಕಾರ್ತಿಕ್ ಆಯಿತು, ಅವ್ರಿಗೆ ಪ್ರತಾಪ್ ಮತ್ತು ವರ್ತೂರ್ ಅವ್ರಿಗಂತ. ಗೈಸ್, ಈ ಒಂದು ಸೀಸನ್ನ ಕ್ರೇಜ್ ಬೇರೆ ಲೆವೆಲ್ಗೆ ಹೋಗಿದೆ. ಅಲ್ಲಿ ಎಷ್ಟೊಂದು ಅಂದರೆ ಗೈಸ್, ಇನ್ನೂ ಕೂಡ ಎಪಿಸೋಡ್ ನಡೀತಾ ಇದೆ, ಇನ್ನೂ ಎಪಿಸೋಡ್ ನಡೀತಾ ಒಂದು ಅಂದರೆ ಎಷ್ಟಪ್ಪ ಒಂದು ಹಾಫ್ ಅಷ್ಟು ನೋಡಿ ಬಂದು ವೀಡಿಯೋ ಮಾಡ್ತಾ ಇರೋದು ನಾನಿಲ್ಲಿ. ಬೇರೆ ಲೆವೆಲ್ ಇತ್ತು. ಅದರಲ್ಲೂ ಕೂಡ ಗೈಸ್, ಅದೊಂದು ಏನಪ್ಪ ಅದೊಂದು ಫ್ಯಾನ್ಸ್ಗಳದ್ದೊಂದು ವೀಡಿಯೋ ತೋರಿಸ್ತಾರೆ ನೋಡಿ. ಎಲ್ಲರ ಫ್ಯಾನ್ಸ್ಗಳು ಸಂಗೀತದಾಯಿತು, ವಿನಯ್ದಾಯಿತು, ಕಾರ್ತಿಕ್ದು, ಪ್ರತಾಪ್ ವರ್ತೂರ್ ಅವ್ರದ್ದು ಬೇರೆ ಲೆವೆಲಲ್ಲಿದ್ದಾರೆ. ಅದೇ ಡ್ರೋನ್ ಪ್ರತಾಪ್ ಫ್ಯಾನ್ ಕೂಡ ಎಲ್ಲರೂ ಫ್ಯಾನ್ಗಳು ಕೂಡ ಬಂದಿದ್ರಲ್ಲಿ ಸಖತ್ತಾಗಿತ್ತು ನೋಡೋಕೆ ಮಾತ್ರ. ಸೊ ಗೈಸ್, ನಿಮ್ಗೆ ಏನು ಅನಿಸ್ತು ಅಂದರೆ ಗೈಸ್, ಇದು ಮಾತ್ರ ಕನ್ಫರ್ಮ್ ಅಂದರೆ ಈ ಒಂದು ಶನಿವಾರದ ಎಪಿಸೋಡಲ್ಲಿ ಬಂದು ತುಕಾಲಿ ಸಂತೋಷ್ ಅವ್ರು ಮಾತ್ರ ಮನೆಯಿಂದ ಈಚೆ ಬಂದಿದ್ದಾರಂತೆ. ಸೊ ಮಿಕ್ಕಿರುವಂಥ 5 ಕಂಟೆಸ್ಟೆಂಟ್ಗಳು ಕೂಡ ನಾಳೆ ಒಂದು ಸಂಡೇ ಎಪಿಸೋಡ್ಗೆ ಹೋಗಿದ್ದಾರಂತೆ. ಅಂದರೆ ಇದು ಕೂಡ ಬರ್ತಾ ಇರೋ ನ್ಯೂಸ್ ಇವಾಗ, ಇದು ಕೂಡ 100% ಕನ್ಫರ್ಮ್ ಆಗಿದೆ ಅಂತಲ್ಲ, ಬಟ್ ಅಂದರೆ ಇವಾಗ ಅಪ್ಡೇಟ್ ಮಾಡ್ತಿರೋ ಪ್ರಕಾರ ಹೊರತು ತುಕಾಲಿ ಸಂತೋಷ್ ಅವ್ರು ಮಾತ್ರ 100% ಕನ್ಫರ್ಮ್ ಎಲಿಮಿನೇಟ್ ಆಗಿ ಹೋಗಿದ್ದಾರಂತೆ. ಸೊ ನೋಡೋಣ ಗೈಸ್, ಸಖತ್ತಾಗಿ 5 ಜನಗಳಿಗೆ 1 ಕೋಟಿಗಿಂತ ಜಾಸ್ತಿ ಓಟ್ಸ್ ಅಂದರೆ ಯಾವ ಲೆವೆಲಿಗೆ ಕ್ರೇಜ್ ಇರ್ಬೋದು. ಅದರಲ್ಲೂ ಕೂಡ ಅಂದರೆ ಗೈಸ್, ನೀವು ಜಸ್ಟ್ ಥಿಂಕ್ ಮಾಡ್ಕೊಳ್ಳಿ, ಇವಾಗ ಟಾಪ್ 1 2ಗೆ ಎಷ್ಟು ಓಟ್ಸ್ ಬಂದಿರ್ಬೋದು ಅಂತ. ಹತ್ರ ಹತ್ರ ಒಂದು 2 ಕೋಟಿವರೆಗೂ ಓಟ್ಸ್ ಬಂದಿರುತ್ತೆ ಟಾಪ್ 2 ಬರೋರಿಗೆ. ಸೊ ನೋಡೋಣ ಗೈಸ್, ಎಷ್ಟು ಓಟ್ಸ್ ಬರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ.